ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. 2024 ಮೇ ಒಳಗೆ ಸಿಂಹರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಉತ್ತಮವಾದ ಸ್ಥಾನಮಾನಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಗೌರವಗಳು ಪ್ರಾಪ್ತಿಯಾಗ್ತದೆ. ನಿಮ್ಮ ಬೆಲೆ ಜಾಸ್ತಿ ಆಗ್ತದೆ ಮೇ ತಿಂಗಳಲ್ಲಿ. ವ್ಯಾಪಾರ ವ್ಯವಹಾರ ಮಾಡುವಂತಹ ವ್ಯಕ್ತಿಗಳಿಗೆ ಉತ್ತಮ ಸಂಪಾದನೆಗಳಾಗ್ತದೆ. ದುಡ್ಡು ಕಾಸು ವಿಚಾರ ಭಾಳ ಅನುಕೂಲವಾಗಿ ನಡೆಯುವಂತಹ ಯೋಗ ಚೆನ್ನಾಗಿದೆ. ಸರ್ಕಾರದ ಸಹಾಯದಿಂದ ನಿಮಗೆ ಈ ತಿಂಗಳಲ್ಲಿ ಮನೆ, ಆಸ್ತಿ, ಜಮೀನುಗಳು ಲಭ್ಯವಾಗುವಂಥ ಕಾಲ ಆಗಿದೆ. ಯಾರ್ಯಾರು ಪ್ರಯತ್ನ ಬರ್ತಾ ಇದ್ದೀರಿ ಮನೆಗೆ, ಆಸ್ತಿಗಳಿಗೆ, ಸರ್ಕಾರ ಸಹ ನಿಮ್ಮ ಸಹಾಯಕ್ಕೆ ನಿಂತ್ಕೊಳ್ತದೆ. ಸರ್ಕಾರದ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ವಿಶೇಷವಾದ ಅಧಿಕಾರಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಉದ್ಯೋಗ ನೌಕರಿಯಲ್ಲಿ ಭಾಳ ಒಳ್ಳೆಯ ಫಲ ಸಿಗ್ತದೆ ನಿಮ್ಮದು. ಆದರೆ ವಿಶೇಷ ಏನಪ್ಪ ಅಂದರೆ ಗಡಿಬಿಡಿ ಮಾಡ್ಕೊಂಬಿಡ್ತಾರೆ ವ್ಯವಹಾರಗಳನ್ನ. ಸರಿಯಾಗಿ ಯೋಚನೆ ಮಾಡಿ ಕೈ ಹಾಕೋದಿಲ್ಲ, ಆ ಥರ ಬಿದ್ದು ಕೆಡಿಸ್ಕೊಂಬಿಡ್ತೀರಿ. ಅದರಿಂದ ಗಡಿಬಿಡಿ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡ್ರಿ. ಕುಟುಂಬದಲ್ಲಿ ಏನೋ ಒಂದು ಅಶಾಂತಿ ಕಾಯ್ಕೊಂಡೇ ಕೂತಿರ್ತೀರಿ ನಿಮ್ಮ ಜೀವನದಲ್ಲಿ. ಏನೋ ಒಂದು ತಾಪತ್ರ, ಗಂಡ ಹೆಂಡತಿ ಮಕ್ಕಳ ವಿಚಾರದಲ್ಲಿ ಏನೋ ಒಂದು ತಾಪತ್ರಗಳು ಆಗ್ತಾನೆ ಇರ್ತದೆ. ಮತ್ತು ಜಗಳ ಏನಪ್ಪ ಅಂದರೆ ಅಕಲಾಯ ಜಗಳ, ಏನು ಲಾಭನೇ ಇರಲ್ಲ ಅಲ್ಲಿ, ಬರೇ ಮಾತು ಮಾತು ಜಗಳ ಅಷ್ಟೆ. ಯಾವ ಲಾಭಗಳು ಆಗುವ ಚಾನ್ಸಸ್ ಇಲ್ಲ, ಬರೇ ಮಾತಾಡ್ತೀರಷ್ಟೇ. ಜಗಳಗಳು ಅಕಲಾಯ ಜಗಳ ಆಗ್ತದೆ. ಮತ್ತು ಅಣ್ಣ ತಮ್ಮಂದಿರಿಂದ ಹಿರಿಯರ ಆಸ್ತಿಗೆ ಧಕ್ಕೆಗಳಾಗ್ತದೆ. ಅಂದರೆ ಅಣ್ಣ ತಮ್ಮಂದಿರಲ್ಲಿ ಅಕ್ಕ ತಂಗಿಯರ ಸ್ವಲ್ಪ ಜಗಳಗಳಾಗಿ ಆಸ್ತಿಗೆ ಹೊಡೆದಾಡಬೇಕಾಗ್ತದೆ. ನೀವು ಕುಟುಂಬದಲ್ಲಿ ನಿತ್ಯವೂ ಕಲಹ ಮಾಡ್ಕೊಂಬಿಡ್ತೀರಿ ನಿಮ್ಮ ಜೀವನದಲ್ಲಿ. ಹಾಗೆ ಸ್ವಲ್ಪ ಆ ಕಲಹಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ಕೂತ್ಕೊಂಡು ಯೋಚನೆ ಮಾಡಿ ವ್ಯವಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ವ್ಯವಹಾರಗಳೆಲ್ಲವೂ ಸಹ ಸಿಕ್ಕುಗಳಾಗ್ಬಿಡ್ತವೆ. ಯಾವುದು ನಾನು ಹೋದೆ ಕೆಲಸ ಆಯಿತು ಅನ್ನೋಂಗಿಲ್ಲ, ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಂಡೇ ಬರ್ತಾ ಇರ್ತೀರಿ. ಎಲ್ಲ ವ್ಯವಹಾರಗಳಲ್ಲೂ ಅದನ್ನು ಮಾಡ್ಕೊಂಬಿಡ್ತೀರ ನೀವೆಲ್ಲ. ಸೊ ಮೇ ತಿಂಗಳಿಂದ ಭಾಳ ಹುಷಾರಾಗಿರಬೇಕಾಗ್ತದೆ ನೀವು. ಮತ್ತು ಬಂಧುಗಳಲ್ಲಿ ಸುಮ್ಮನೆ ಕಿರಿಕ್ ಮಾಡ್ಕೊಂಬಿಡ್ತೀರಿ, ಸಣ್ಣ ಪುಟ್ಟಕ್ಕೆಲ್ಲ ಕಿರಿಕ್, ಸಣ್ಣ ವಿಚಾರಗಳ ಕಿರಿಕ್ ಮಾಡ್ಕೊಂತೀರಿ ಬಂಧುಗಳ ಹತ್ರ. ಸೊ ಬಂಧುಗಳನ್ನ ಸ್ವಲ್ಪ ಚೆನ್ನಾಗಿ, ಬಂಧುಗಳನ್ನು ಭಾಳ ಹುಷಾರಾಗಿ ಇಟ್ಕೋಬೇಕು. ಬಂಧು ಜನರೊಳಗೆ ಬೆಲ್ಲವಾಗಿರಬೇಕು ಅಂತ ಯಾವಾಗಲೂ ಬಂಧುಗಳನ್ನ ಯಾವಾಗಲೂ ವಿಶೇಷವಾಗಿ ಪ್ರೀತಿ ವಿಶ್ವಾಸನ ಮಾತಾಡಬೇಕು. ಬಂಧುಗಳಲ್ಲಿ ಬೆಲೆ ತರಬೇಕು ಯಾವಾಗಲೂ, ಎಲ್ಲರಿಗೂ ಬೇಕಾಗಬೇಕು. ನಾವು ಜಗಳ ಕದನ ಮಾಡ್ಕೊಳಕ್ಕೆ ಹೋಗಬಾರ್ದು. ಕೆಲವು ಆಸ್ತಿಗಳು ಸಹ ಕೈ ಬಿಟ್ಟು ಹೋಗ್ತದೆ ನಿಮ್ಮ ಈ ತಿಂಗಳಲ್ಲಿ. ನೀವೇನು ಇಟ್ಕೊಂಡಿದ್ದೀರ ದುಡ್ಡು ಕಾಸು ಎಲ್ಲ ಮೋಸಗಳಾಗೋ ಚಾನ್ಸಸ್ಸು, ಕೈ ಬಿಟ್ಟು ಹೋಗೋ ಚಾನ್ಸಸ್ಸು ಭಾಳ ಜಾಸ್ತಿ ಇದೆ. ಮತ್ತು ವಿದ್ಯಾರ್ಥಿಗಳ ಅನುಕೂಲ ಚೆನ್ನಾಗಿದೆ, ವಿದ್ಯಾರ್ಥಿಗೆ ಯಾವ ರೀತಿ ತೊಂದರೆ ಆಗೋದಿಲ್ಲ.
ಆದರೆ ನಿಮ್ಗೇನೆಂದರೆ ಗುರು ಅನುಗ್ರಹ ಒಂದು ಸ್ವಲ್ಪ ಇರ್ತದೆ ನಿಮ್ಮ ಜಾತಕಕ್ಕೆ. ದೇವರು ಕಾಪಾಡ್ತಾನೆ. ನೀವು ಮಾಡ್ತಕ್ಕಂಥ ದೇವ್ರ ಶ್ರದ್ಧಾ ಭಕ್ತಿ ಪೂಜೆಗಳು ಒಂದು ಕಾಪಾಡ್ತದೆ ಒಂದು ಕಡೆಯಿಂದ. ಅದರಿಂದ ಏನಾಗ್ತದೆ, ವಿಶೇಷವಾಗಿ ಸ್ವಲ್ಪ ಭೂಮಿ ಆಸ್ತಿ ಸಂಪಾದನೆ ಮಾಡುವಂಥ ಯೋಗನೂ ಚೆನ್ನಾಗಿದೆ ಗುರು ಕಡೆಯಿಂದ. ಸೊ ಅದು ವಿಶೇಷವಾಗಿರ್ತದೆ. ಮತ್ತು ಕೀರ್ತಿ ಗೌರವಗಳು ಸರ್ಕಾರದಿಂದ ಸಿಗುವಂಥ ಯೋಗ ಅದು ಚೆನ್ನಾಗಿದೆ ಗುರು ಅನುಗ್ರಹದಿಂದ. ಮತ್ತು ವಿವಾಹಾದಿಗಳು ಯಾರು ಪ್ರಯತ್ನ ಪಡ್ತಾ ಇದ್ದರೆ ಅವರಿಗೆ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸರ್ಕಾರದಲ್ಲಿ ಅಧಿಕಾರಿಗಳಿಂದ ಸಹಾಯ ಸಿಗ್ತದೆ, ಸಪೋರ್ಟಿಂಗ್ ಸರ್ಕಾರದ ಸಪೋರ್ಟ್ ಸಹ ಸಿಗುವಂಥ ಯೋಗ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರ ಮಾಡುವಂಥ ಉತ್ತಮ ಸಂಪಾದನೆಗಳು ಸಹ ಅವ್ರಿಗೂ ಇಂಪ್ರೂವ್ಮೆಂಟ್ ಆಗ್ತದೆ ಗುರು ಕಡೆಯಿಂದ. ಇದು ಈ ದುಡ್ಡು ಕಾಸು ವ್ಯವಹಾರ ಅಂತಂದರೆ ಮನಃಶಾಂತಿಯೇ ನಿಮ್ಮ ತೊಂದರೆಗಳಾಗ್ತಕ್ಕಂತಹದ್ದು. ಮತ್ತು ಮನೆಯಲ್ಲಿ ಶುಭ ಕಾರ್ಯ ನಡೆಯುವಂಥ ಚಾನ್ಸ್ ಚೆನ್ನಾಗಿದೆ. ಹಾಗೆ ಮನೆಯಲ್ಲಿ ಯಾವುದೇ ಕಿರಿಕ್ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ, ತೊಂದರೆ ಮಾಡ್ಕೊಳ್ಳೋ ಮನೆ ಶುಭ ಕಾರ್ಯಗಳಾಗಬೇಕು ಮನೆ ಒಳಗೆ ಆಗ್ತದೆ. ಮತ್ತು ಸ್ತ್ರೀ ಮೂಲಕ ಧನ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಬಿಸ್ನೆಸ್ಸಲ್ಲಿ ವ್ಯಾಪಾರಗಳಲ್ಲಿ ಸ್ತ್ರೀ ಮೂಲಕ ಅಭಿವೃದ್ಧಿ ಆಗ್ತದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಏಟ್ ಮಾಡ್ಕೊಂಬರ್ತಾರೆ, ಬೋನ್ಸ್ ಏಟ್ ಆಗ್ತದೆ, ಅಂಗಹೀನತೆ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ವೆಹಿಕಲ್ ಓಡಿಸುವಂಥವ್ರು, ಮನೆ ಕೆಲಸ ಮಾಡುವಂತಹವರು ಸ್ವಲ್ಪ ರಫ್ನೆಸ್ ಮಾಡಿ ದುಡುಕ್ತನ ಮಾಡ್ಕೊತಾರಲ್ಲ, ರಫ್ನೆಸ್ ಮಾಡುವಂಥವ್ರಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ, ಇಲ್ಲಾಂದರೆ ಮೂಳೆ ಮುರ್ಕೊಳ್ಳುವಂಥ ಯೋಗ ಇದೆ. ಅದರಿಂದ ಸ್ವಲ್ಪ ಬಿಟ್ಬಿಡಿ ಅದನ್ನು. ಮೂಳೆ ಮುರ್ಕೊತೀರಿ, ಅದನ್ನು ಮಾಡ್ಕೊಳ್ಳೋ ಹಂಗಹೀನ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸೊ ಹಾಗೆ ನಿಮಗೆ ಈ ತಿಂಗಳಲ್ಲಿ ಭಾಳ ವಿಶೇಷವಾಗಿ ಏನಂದರೆ ನಿಮ್ಮ ಮೌನ ಶಾಂತಿನೇ ನಿಮ್ಮನ್ನು ಕಾಪಾಡುವಂಥ. ನೀವು ಎಷ್ಟು ಮೌನವನ್ನು ಮಾಡ್ತೀರಿ, ಎಷ್ಟು ಮಾತು ಕಡಿಮೆ ಮಾಡ್ತೀರಿ, ಅಷ್ಟು ನಿಮಗೆ ದೇವರ ಅನುಗ್ರಹ ಮಾಡ್ತಾನೆ. ಅದು ಬಿಟ್ಟು ಹೆಚ್ಚು ಮಾತಾಡಿ ಗಲಾಟೆಗಳು ತೊಂದರೆ ಮಾಡಿಕೊಂಡ್ರೆ ಭಾಳ ನೋವುಗಳಾಗ್ತದೆ ಮನಸ್ಸಿಗೆ. ಮನಸ್ಸು ಮನೋವ್ಯಥೆಗೆ ಮದ್ದು ಕೊಡುವಂಥವ್ರು ಯಾರೂ ಇಲ್ಲ. ಹಾಗಾಗಿ ಮನಃಶಾಂತಿಗಾಗಿ ನೀವು ಮುಖ್ಯವಾಗಿ ಈಶ್ವರನ ಪ್ರಾರ್ಥನೆಯನ್ನು ಮಾಡುವಂತಹದ್ದು, ಈಶ್ವರನಿಗೆ ರುದ್ರಾಭಿಷೇಕ ಮಾಡುವಂತಹದ್ದು, ಕ್ಷೀರಾಭಿಷೇಕ ಮಾಡುವಂಥದ್ದು ಮಾಡಿದ್ರೆ ನಿಮ್ಮ ಕದನಗಳೆಲ್ಲ ದೂರ ಆಗ್ತದೆ, ಮನೆಯಲ್ಲಿ ಶಾಂತಿ ನೆಲೆಸ್ತದೆ, ಯಾವ ಜಗಳ ಕದನಗಳು ಆಗೋದಿಲ್ಲ. ಯಾಕೆಂದರೆ ಶಾಂತಿ ಪ್ರಿಯರು. ಸೊ ರುದ್ರದೇವರನ್ನ ಎಷ್ಟು ಪೂಜೆ ಮಾಡ್ತೀರಿ ಅಷ್ಟು ಫಲವನ್ನು ನಿಮಗೆ ದೇವರು ಕೊಡ್ತಾರೆ. ಹಾಗಾಗಿ ಶಿವಸ್ತುತಿಯನ್ನು ಓದುವಂತಹದ್ದು, ಶಿವಾರಾಧನೆ ಮಾಡೋದು, ಶಿವನ ದ್ವಾದಶ ಮಂತ್ರವನ್ನು ಹೇಳುವಂತಹದ್ದು, ಶಿವನ ದೇವಾಲಯಕ್ಕೆ ಹೋಗುವಂಥದ್ದು ಈ ತಿಂಗಳ ಪ್ರತಿನಿತ್ಯ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾವ ಜಗಳಗಳು ಒಂದಾಗುವುದಿಲ್ಲ, ಯಾವ ಜಗಳಗಳು ಸಹ ನಡೆಯೋದಿಲ್ಲ. ಎಲ್ಲರೂ ಒಂದಾಗಿ ಪಾರ್ವತಿ ಪರಮೇಶ್ವರ ಹೇಗೆ ಜೀವನದಲ್ಲಿ ಸುಖವಾಗಿ ಅನುಗ್ರಹ ಮಾಡ್ತಾರೆ, ಅವರು ಯಾವಾಗಲೂ ಕುಟುಂಬ ಚೆನ್ನಾಗಿಲ್ಲ ಅನುಗ್ರಹ ಮಾಡೋದೇ ಪಾರ್ವತಿ ಪರಮೇಶ್ವರರ ಒಂದು ವಿಶೇಷ. ಹಾಗಾಗಿ ನೀವು ಸಿಂಹರಾಶಿಯವರು ವಿಶೇಷವಾಗಿ ಈಶ್ವರನ ಪ್ರಾರ್ಥನೆ ಮಾಡಿ ಒಳ್ಳೆಯದಾಗ್ತದೆ. ನಮಸ್ಕಾರಗಳು.